ಹಾಯ್, ನಮಸ್ತೆ. ಇವತ್ತು ಪಡವಲಕಾಯಿ ಸಾಸಿವೆ ಮಾಡ್ತಾ ಇದ್ದೀನಿ. ಇದು ಚಪಾತಿ ಜೊತೆಗೆ ಅನ್ನ ಜೊತೆಗೆ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮಾಡೋದು ಹೆಂಗೆ ಅಂತ ನೋಡೋಣ. ಪಡವಲಕಾಯಿನ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಅದನ್ನು ಹೆಚ್ಚಿ ಒಳಗಡೆ ಇರೋ ಬೀಜನ ಮೊದಲಿಗೆ ತೆಕ್ಕೋಬೇಕು. ಬೀಜ ತೆಗೆದಾದ್ಮೇಲೆ ಅದನ್ನು ಸಣ್ಣಕ್ಕೆ ಹೆಚ್ಕೋಬೇಕು.
ಬೀಜ ತೆಕ್ಕೋಬೇಕು, ಬೀಜ ಇರಬಾರ್ದು.
ನಾನು ಒಂದು ಪಡವಲಕಾಯಿ ಸಾಸಿವೆ ಮಾಡ್ತಾ ಇದ್ದೀನಿ.
ಮುಕ್ಕಾಲು ಬೌಲು ಪಡವಲಕಾಯಿ ಹೆಚ್ಕೊಂಡಿದ್ದೀನಿ, ಇದು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ.
ಈಗ ಮಾಡೋದು ಹೆಂಗೆ ಅಂತ ನೋಡೋಣ.
ಅರ್ಧ ಟೀ ಸ್ಪೂನ್ ಎಣ್ಣೆ ತಗೋತಾ ಇದ್ದೀನಿ, ಕಾಲು ಟೀ ಸ್ಪೂನ್ ಸಾಸಿವೆ,
ಬೆಂಕಿನ ಮೀಡಿಯಂ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ.
ಒನ್ ಟೀ ಸ್ಪೂನ್ ಉದ್ದಿನಬೇಳೆ, ಅರ್ಧ ಬ್ಯಾಡಗಿ ಮೆಣಸು ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ. ಒಗ್ಗರಣೆ ಬೆಂದಿದೆ. ಐದು ಕರಿಬೇವಿನ ಎಲೆ, ನಾವು ಹೆಚ್ಚಿಟ್ಕೊಂಡಂಥ ಪಡವಲಕಾಯಿ ಹೋಳು ಹಾಕಿ ಕಾಲು ಟೀ ಸ್ಪೂನ್ ಉಪ್ಪು, ಕಾಲು ಟೀ ಸ್ಪೂನ್ ಬೆಲ್ಲ, ಒಂದು ಸ್ವಲ್ಪ ನೀರು. ಮುಚ್ಚಿ ಬೇಯಿಸೋಣ. ನಾಲ್ಕರಿಂದ ಐದು ನಿಮಿಷದಲ್ಲೆಲ್ಲ ಬೆಂದ್ಬಿಡುತ್ತೆ ಇದು. ಪಲ್ಯ ಹೋಳು ಬೆಂದಿದೆ.
ಇಷ್ಟು ಬೆಂದರೆ ಸಾಕು.
ಒಂದು ಪಾತ್ರೆಗೆ ತೆಕ್ಕೋತೀನಿ. ಹೋಳು ಬೆಂದಿದೆ. ಈಗ ಸಾಸಿವೆ ಮಾಡೋದು ಹೆಂಗೆ ನೋಡೋಣ. ಇದು ಸ್ವಲ್ಪ ತಣಿಬೇಕು, ತಣದ ಮೇಲೆ ಮಾಡೋದು. ಪಡವಲಕಾಯಿ ಹೋಳೆಲ್ಲ ತಣ್ಣಗಾಗಿದೆ. ಈಗ ಇದಕ್ಕೆ
ಒಂದು ಮೀಡಿಯಂ ಸೈಜ್ ಈರುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ಕೊತಿದ್ದೀನಿ. ಒಂದು ಸ್ಪೂನು ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ಇದಕ್ಕೆ ಮೊಸರು ಮಿಕ್ಸ್ ಮಾಡೋಣ. ಎಷ್ಟು ಬೇಕೋ ಅಷ್ಟು ಮೊಸರು ಮಿಕ್ಸ್ ಮಾಡ್ಕೊಳ್ಳೋದು. ಇಷ್ಟೇ, ತುಂಬ ಸಿಂಪಲ್ಲು, ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಬೇಕಾದರೆ ಕಾಲು ಟೀ ಸ್ಪೂನ್ ಉಪ್ಪು ಹಾಕ್ಕೋಬೋದು. ಸಾಸಿವೆ ರೆಡಿಯಾಗಿದೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ತುಂಬ ರುಚಿಯಾಗಿರುತ್ತೆ. ಚಪಾತಿಯೊಟ್ಟಿಗೆ, ಅನ್ನದೊಟ್ಟಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಪಡವಲಕಾಯಿ ಸಾಸಿವೆ ಸವಿಯಲು ಸಿದ್ಧವಾಗಿದೆ. ನೀವು ಮಾಡಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ.
And please subscribe my channel. Thank you. Thank you for watching.